ಎರಡನೇ ಸಿನಿಮಾ ನಾನು ಯುವ ಜೊತೆನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. Got lucky. ಒಳ್ಳೆ ಟೀಮ್, ಚರಣ್ ಇರ್ಬೋದು, Satya Hegde sir, the heroine, of course Masti the writer, fantastic writer. Rohit ಅವ್ರ ಕಥೆನೂ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ಎಲಿಮೆಂಟ್ಸ್ ಇದೆ, content versus commercial and commercial. So happy to be a part of this.
ಎಲ್ರಿಗೂ ನಮಸ್ಕಾರ. First of all, thank you so much for coming. ನಾನು ಲಾಸ್ಟ್ ಟೈಮ್ ಬಂಡಿ ಮಹಾಕಾಳಮ್ಮ ಬಂದಾಗ, ಲಾಂಗ್ ಟೈಮ್ ಅಗೋ, ಅಲ್ಲಿ ಪೋಸ್ಟರ್ಸ್ ಎಲ್ಲ ನೋಡಿ ನಾನು ನೆಕ್ಸ್ಟ್ ಯಾವಾಗ ಬರ್ತೀನಿ ಮೂವಿಗೆ ಅಂತ ಅಂದ್ಕೊಂಡಿದ್ದೆ. So the next time I'm coming, I am really happy and grateful. I am very happy but also a little tense, ತುಂಬ ಚೆನ್ನಾಗೋದು. And I am really happy about working with Yuva, Ashwini ma'am, Jayanna sir and Karthik. Thank you.
ಜಾಲೆ, ಎಲ್ರಿಗೂ ಒಂದು ಜಾಲಿ. <laughs> ತುಂಬ ಸಂತೋಷವಾಗ್ತಿದೆ. ಈ ದೊಡ್ಡ ಸಂಸ್ಥೆಗಳಲ್ಲಿ ನಾನು ಚಾನ್ಸ್ ಕೊಟ್ಟು ಈ ಜಾಲಿ. ನಮಗೆ ಇಷ್ಟೊಂದು ದೊಡ್ಡ ಸಂಸ್ಥೆಯಲ್ಲಿ ಚಾನ್ಸ್ ಕೊಟ್ಟಿರೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ನಾನು ಫಸ್ಟ್ ಪಿಕ್ಚರೇ ಟಗರು, ಎರಡನೇದು ಅಪ್ಪು ಸರ್ ಜೊತೆಲಿ ಮಾಡಬೇಕಾಯ್ತು, ಮಿಸ್ ಆಯಿತು. ಮೂರನೇದು ರಾಘಣ್ಣ ಜೊತೆಲಿ ಆಗಿಲ್ಲ, ಅವ್ರ ಮಗ ಯುವರಾಜ್ ಜೊತೆಲಿ ಮಾಡ್ತಾ ಇದ್ದೀನಿ. ಇವು ಮೂರು ಪಿಕ್ಚರ್ ಮಾಡಿದ್ ನನಗೆ ರಾಜಣ್ಣ ಜೊತೆಲೇ ಮಾಡ್ದೆ ಒಂದು ಖುಷಿ, ರಾಜಣ್ಣ ಜೊತೆಲೇ ಮಾಡ್ದೆ ಒಂದು ಖುಷಿ. ಈ ಜಾಲಿ ಜಾಲಿ ಅನ್ನೋ ಒಂದು ಪದ ವಿಜಯ್ ಸಾರು ಹಾಗೂ ಮಾಸ್ತಿ ಸಾರ್ಗೆ ನಾನು ತುಂಬ ದೊಡ್ಡ ಮಟ್ಟದಲ್ಲಿ thanks ಹೇಳ್ಬೇಕು. ಯಾಕಂದ್ರೆ ಹೆಂಗ್ ಹೇಳೋದು, ನಾನು ಮಾಡಿದ 4 ಪಿಕ್ಚರ್ಗೂ ಮಾಸ್ತಿ ಸಾರೇ ಡೈಲಾಗು, ಚರಣ್ ಸಾರೇ ಮ್ಯೂಸಿಕ್ಕು, 3 ಪಿಕ್ಚರ್ ಬ್ಲಾಕ್ ಬಸ್ಟರು, ಇದು ಅದೇ ಥರ ಬ್ಲಾಕ್ ಬಸ್ಟರ್ ಸೂಪರ್. ಯಾಕಂದ್ರೆ ನಾವು ನೋಡಿ ಆ ಟ್ರಿಕ್ ಆಗಿ ಮಾಸ್ತಿ ಸಾರು, ಚರಣ್ ಸಾರು ಹಿಂಗೆ ಬಂದಿದ್ವಿ. ಆದ್ರಿಂದ ನಮಗೆ ಚಾನ್ಸ್ ಕೊಟ್ಟಿದ್ದ ಎಲ್ಲ ಗಣ್ಯವತ್ತರುಗಳು thanks ಹೇಳ್ಕೊಂಡು ನಾನು ಬಿಡು ಮಾಡ್ಕೊಂತೀನಿ. Thank you, thank you, thank you. ಜಾಲೆ ಜಾಲೆ ಎಲ್ಲ ಜಾಲೆ, ekka ಪಿಕ್ಚರ್ಗಂತೂ ಒಂದು ಮಸ್ತ್ ಜಾಲಿ.
ಜಯಣ್ಣ ಕಂಬೈನ್ಸಿಂದ ಜಯಣ್ಣ ಮತ್ತು ಭೋಗಣ್ಣ ಹಾಗೂ KRG, ನಾನು, ಯೋಗಿ ಇಬ್ಬರು ಅಂದರೆ ಮೂರು ಪ್ರೊಡಕ್ಷನ್ ಸೇರಿ ಮಾಡ್ತಿರೋದು. Yuvraj Kumar ಅವರ ಎರಡನೇ ಚಿತ್ರ. ರೋಹಿತ್ ಪದಕಿ ನಮ್ಮ ಉತ್ತರಾಖಂಡ ಮತ್ತು ರತ್ನನ್ ಪ್ರಪಂಚ ಅವರ ನಿರ್ದೇಶಕರು. ಇವತ್ತಿಂದ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. June 6 release, every world wide release ಆಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಒಬ್ಬೊಬ್ಬರಾಗಿ ಕೊಡ್ತೀನಿ. ಫಸ್ಟ್ ಸತ್ಯ ಸರ್, ನಮ್ಮ ಕ್ಯಾಮ್ರಾಮನ್ ಮಾತಾಡೋಕ್ಕೆ.
ಇವತ್ತು ನಿಜವಾಗ್ಲೂ ಖುಷಿ ಪಡುವಂತ ವಿಷಯ ನನಗೆ. ಯಾಕಂದ್ರೆ ಮೂರು ಕರ್ನಾಟಕದ ಮೂರು ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆಗಳು ಸೇರ್ಕೊಂಡು ಒಂದು ಪವರ್ಫುಲ್ ಆದ ಕತೆ ಇಟ್ಕೊಂಡು ಸಿನಿಮಾ ಮಾಡ್ತಾ ಇರೋದು. ಅದರಲ್ಲಿ ನಾನು ಪಾರ್ಟ್ ಆಗಿರೋದಕ್ಕೆ ನನಗೆ ತುಂಬಾ ಖುಷಿ ಇದೆ. ಮತ್ತೆ ಇದೇ ಸಂದರ್ಭದಲ್ಲಿ thanks ಹೇಳಕ್ ಇಷ್ಟಪಡ್ತೀನಿ. ಈ ಜವಾಬ್ದಾರಿನ ನಾನು ಚೆನ್ನಾಗಿ ನಿರ್ವಹಿಸಿ ಉತ್ತಮವಾಗಿ ಕೆಲಸ ಮಾಡ್ತೀನಿ ಅಂತ ಭರವಸೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ನಮಸ್ಕಾರ. ಇದು ಒಂದು ದೊಡ್ಡ ಜವಾಬ್ದಾರಿ, ಯಾಕಂದ್ರೆ ಇಂಥ ದೊಡ್ಡ ನಿರ್ಮಾಣ ಸಂಸ್ಥೆಗಳು ಒಟ್ಟಿಗೆ ಬಂದು ಈ ಒಂದು ಅವಕಾಶ ನಮಗೆ ಕೊಟ್ಟಾಗ ಆ್ಯಂಡ್ ಯುವ ಅವರು ನಡೆಸ್ತಾ ಇರುವಾಗ ಅಂದರೆ ತುಂಬ ದೊಡ್ಡ ಜವಾಬ್ದಾರಿ. ಸೊ ತುಂಬ ಒಳ್ಳೆ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಎಲ್ಲರಿಗೂ ಧನ್ಯವಾದಗಳು. Thank you Rohit sir, thank you for choosing.
Mass ನಮಸ್ಕಾರ. ರೋಹಿತ್ ಪತ್ಕಿ ಸರ್, ನಾನು ರತ್ನದ ಪ್ರಪಂಚ ನೋಡಿದ್ದೆ, ತುಂಬ ಚೆನ್ನಾಗಿ ಇಷ್ಟ ಆಗಿತ್ತು ಸಿನಿಮಾ. ಮತ್ತು ಸತ್ಯ ಸರ್ ಹೇಳ್ದಂಗೆ ಮೂರು ಪ್ರಮುಖ ಸಂಸ್ಥೆಗಳು ಅಂದರೆ KRG, Jayanna films ಮತ್ತು ಅಶ್ವಿನಿ ಮೇಡಮ್ PRK. So ಇವ್ರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರೋದು ತುಂಬಾ ಖುಷಿ ಕೊಡ್ತಾ ಇದೆ. ಮತ್ತು ಕತೆ ವಿಚಾರಕ್ಕೆ ಬಂದಾಗ ತುಂಬ ತಿರುವುಗಳು ಪಡೆದಿರುವಂಥ ಕತೆ. ಮತ್ತು ಯುವ ಸರ್ ಲಕ್ಕಿ, ಯಾಕಂದರೆ ಒಬ್ಬ ಆ್ಯಕ್ಟ್ರಾಗಿ ಈ ಥರದ್ದು ವರ್ಸಟ್ಯಾಲಿಟಿ ಇರುವಂಥ ಕತೆ ಸಿಕ್ಕಿರೋದು, ಮತ್ತು ಅವರು ಇನ್ನೂ ಚೆನ್ನಾಗಿ ಪೋರ್ಟ್ರೇಟ್ ಆಗುವಂಥ ಕತೆ. So thanks to Rohit Patki sir, ಯಾಕಂದರೆ ತುಂಬ ಚೆನ್ನಾಗಿ ಬರ್ಕೊಂಡಿದ್ದಾರೆ ಮತ್ತು ಕಂಪ್ಲೀಟಾಗಿ ನನಗೆ ಬರೆದು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಒಂದಷ್ಟು ಶೇಡ್ಸು ನಾವು ಬರೆದು ಕೊಡುವಂಥ ಕೆಲಸ ನಡೀತಿದೆ. ಮತ್ತು ವೇದಿಕೆ ಮೇಲೆ ಘಟಾನುಘಟಿಗಳಿದ್ದಾರೆ, ಸತ್ಯ ಸಾರು, ಚರಣ್ ಸಾರು ಮತ್ತು ರಾಜನ್ ಸಾರು, ತುಂಬ ಜನ ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಮತ್ತು ಯೋಗಿ ಜಿ ರಾಜ್ ಬಗ್ಗೆ ನಾನು ಹೇಳಲೇಬೇಕು, ನನಗೆ ತುಂಬ ಒಳ್ಳೆ ಗೆಳೆಯ. ಸೊ ಒಂದು ಕಾಲದಲ್ಲಿ ಟೀ ಕುಡ್ಕೊಂಡು ಕಾಲ ಕಳೀತಿದ್ದ ಗಾಂಧಿನಗರದಲ್ಲಿ ಇವತ್ತೊಂದು ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡು ತಾನು ಒಂದು ಸಂಸ್ಥೆಯಲ್ಲಿ ಬಲವಾಗಿರೋದು ತುಂಬ ಖುಷಿ ಕೊಡುತ್ತೆ. ಮತ್ತು ekka ಅದು ಮಾಸ್ ಟೈಟಲ್ಲು, ಸೊ ತುಂಬ ಜನಕ್ಕೆ ಎಟಕುತ್ತೆ. ಸೊ ಏನು ಅನ್ನೋದು ಕತೆ ಸಿನಿಮಾ ಎಲ್ಲ ಬಂದಮೇಲೆ ಗೊತ್ತಾಗುತ್ತೆ. Madam thank you madam. Ashwini madam.
Producers Ashwini madam, Karthik and Mr. Yogiraj and Mr. Jayanna, thank you so much. ತುಂಬ ಈ ಅವಕಾಶಕ್ಕೆ ತುಂಬ ಧನ್ಯವಾದಗಳು.
ಸಿನಿಮಾ ಸ್ಟಾರ್ಟ್ ಆಗೋದು ಕಾಶ್ಮೀರದಲ್ಲಿ, ಎಂಡ್ ಆಗೋದು ಕಾಶ್ಮೀರದಲ್ಲೇ. ಬಟ್ ಈ ಮಧ್ಯೆ ಅಲ್ಲಿಂದ ಜರ್ನಿ ಬೆಂಗಳೂರಿಗೆ ಬರುತ್ತೆ, ಬೆಂಗಳೂರಿಂದ ಮೈಸೂರು ಹೋಗುತ್ತೆ, ಮೈಸೂರಿಂದ ಬಾಂಬೆ, ಕಲ್ಕತ್ತಾ, ಡೆಲ್ಲಿ ಫುಲ್ಲು ರೌಂಡ್ ಆಗುತ್ತೆ. ಮತ್ತೆ ಇದ್ರ ಜೊತೆಲಿ ಸ್ವಲ್ಪ ಹಳ್ಳಿ ಪೋರ್ಷನ್ ಬರುತ್ತೆ. ಇನ್ನೂ ಹತ್ರ ಬೇಕಾ? ಹಳ್ಳಿ ಪೋರ್ಷನ್ ಬರುತ್ತೆ. ಮತ್ತೆ ಈ ಸಿನಿಮಾ ಕಾರ್ತಿಕ್ ಅವ್ರು ಹೇಳ್ದಂಗೆ ಸ್ಟಾರ್ಟ್ ಆದ್ರೆ ಒಂದೇ ಶೆಡ್ಯೂಲ್ನಲ್ಲಿ ಸಿನಿಮಾ ಮುಗಿಸ್ತೀವಿ. ಜೊತೆಲಿ ಜೂನ್ 6ಕ್ಕೆ ಅನೌನ್ಸ್ ಮಾಡಿದೀವಿ. ರೀಸನ್ ಬಂದು ಇಷ್ಟೇ, ನಾವು ಬರೀ ಥಿಯೇಟರ್ಗೋಸ್ಕರ ಸಿನಿಮಾ ಮಾಡ್ತಾ ಇದ್ದೀವಿ, ಹಂಗನ್ಬಿಟ್ಟು ಬೇರೆದೇನು ಮಾರಲ್ಲ ಅಂತ ಅಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗಿದೆ, ಟಿವಿ ಮತ್ತೆ ಡಿಜಿಟಲ್ ಬಂದ್ಬಿಟ್ಟು ಬಜೆಟ್ಗಳು ಜಾಸ್ತಿ ಆಗಿ ಸಿನಿಮಾ ರಿಲೀಸ್ ಆಗಿ ಹಿಟ್ಟಾದ್ರೂ ಅವರು ಬರ್ತಾ ಇಲ್ಲ. ಅದಕ್ಕೋಸ್ಕರ ಮೂರು ಕಂಪ್ನಿ ಸೇರಿ ಏನಕ್ಕೆ ಇದು ಮಾಡೋದು, ಬಿಗ್ ಬಜೆಟ್ ಸಿನಿಮಾನೇ, ಕಷ್ಟದಲ್ಲಿ ಸುಖದಲ್ಲಿ ಎರಡತ್ರಲ್ಲೂ ಇರೋಣ. ಇದೊಂಥರ ಚಾಲೆಂಜ್ ಆಗಿ ತಗೊಂಡು, ಅಂದ್ರೆ ನೆಗೆಟಿವ್ ಏನಿಲ್ಲ, ಚಾಲೆಂಜ್ ಆಗಿ ತಗೊಂಡು ಜನಗಳಿಗೋಸ್ಕರ ಚಾಲೆಂಜ್ ಆಗಿ ತಗೊಂಡು 6ನೇ ತಿಂಗಳಿಗೆ ರಿಲೀಸ್ ಮಾಡಬೇಕು. ಮತ್ತೆ ಇದ್ರ ಜೊತೆಲಿ ಇನ್ನೊಂದು ಪ್ಲಸ್ ಏನಂದ್ರೆ, ಟಿವಿ ಚಿತ್ರದಲ್ಲಿ ಬಂತು ಚೇತನ್, ನಾನು ಹೇಳ್ದೆ ನಿನ್ನ ಹತ್ರ, ಹಂಗೆ ತಗೊಂಡೋದ್ರು, ಹಂಗೆ ಬೆಳೆಸಿದ್ರು. ಬಟ್ ಥಿಯೇಟ್ರ್ನವ್ರು ಏನಂದ್ರೆ, ಥಿಯೇಟ್ರಿಗೆ ಮಾಡಬೇಕು ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಒಂದು ಥಿಯೇಟ್ರ್ ಓಪನ್ ಆದರೆ ಅದಿರೋ ಗಂಟ ಒಬ್ಬ ನಿರ್ಮಾಪಕರಿಗಾಗಲಿ ಒಬ್ಬ ಡಿಸ್ಟ್ರಿಬ್ಯೂಟರ್ಗಾಗಲಿ ಅನ್ನ ಹಾಕಿರ್ತಾರೆ. ಇವತ್ತು ನಮಗೆ ಅವರೇ ಅನ್ನ ಹಾಕ್ತಾ ಇರೋದು. ಅವ್ರ ಜೊತೆಲೆ ನಾವು ಹಂಚ್ಕೊಂಡು ಹೋಗ್ತಾ ಇದೀವಿ. ನಮ್ಗೆ ಹೊಟ್ಟೆ ತುಂಬ ಊಟ ಬಡಿಸ್ತಾರೆ. ಅದ್ರ ಕಷ್ಟ ಸುಖದಲ್ಲಿ 2 ತಿಂಗಳು ಥಿಯೇಟರ್ನವ್ರು ಇದ್ದಾರೆ. ಅದಕ್ಕೋಸ್ಕರ ನಾವು ಥಿಯೇಟ್ರಿಗೆ ಸಿನಿಮಾ ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಆರೈಕೆ ದಯವಿಟ್ಟು ನಮ್ಮ ತಲೆ ಮೇಲೆ ಇರಲಿ ಅಂತ ಕೇಳ್ಕೊತೀವಿ. Thank you.